Hi ನಮಸ್ಕಾರ ವೀಕ್ಷಕರೇ, ಒಂದು ಕಾಲದಲ್ಲಿ ಸಮುದ್ರದ ಹಡಗಿನಲ್ಲಿ ಕಂಫರ್ಟ್ ಆಗಿ ಇರುವುದಕ್ಕೆ ಶೂಗಳನ್ನು ಹಾಕಿಕೊಳ್ಳುತ್ತಿದ್ದರು. ಆದರೆ ಇವತ್ತು ಅದೇ ಶೂಗಳನ್ನು ಪ್ರಪಂಚದ ಪ್ರತಿ ಚಿಕ್ಕ ಮಗುವಿನಿಂದ ಹಿಡಿದು ದೊಡ್ಡವರ ತನಕ ಆ ಶೂಗಳನ್ನು ಉಪಯೋಗಿಸುತ್ತಾರೆ. ಅಂದರೆ ಇದು ಎಷ್ಟು ಹೆಸರುವಾಸಿಯಾಗಿದೆ ಮತ್ತು ಜನಕ್ಕೆ ಇದರಿಂದ ಎಷ್ಟು ಉಪಯೋಗವಾಗಿದೆ ಎಂದು ಒಂದು ಸಾರಿ ಯೋಚನೆ ಮಾಡಿ ವೀಕ್ಷಕರೇ. ಹಾಗಾದರೆ ಆ ಶೂ ಯಾವುದು ಗೊತ್ತಾ? ಅದೇ CROCS ಶೂಗಳು. ಹೌದು ವೀಕ್ಷಕರೇ, ಈ CROCS ಶೂ ಅನ್ನು ಒಂದು ಕಾಲದಲ್ಲಿ ಇದು ನೋಡುವುದಕ್ಕೆ ಚೆನ್ನಾಗಿಲ್ಲದ ಕಾರಣಕ್ಕಾಗಿ CROCS ಶೂ ಅನ್ನು ಯಾರು ಮೂಸು ಸಹ ನೋಡುತ್ತಿರಲಿಲ್ಲ. ಆದರೆ ಇವತ್ತು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಸಹ ಈ CROCS ಶೂ ಅನ್ನು ಉಪಯೋಗಿಸಿ ಪ್ರಪಂಚದ ಜನಕ್ಕೆ ಪ್ರಚಾರ ಮಾಡಿದ್ದಾರೆ. ಇದಕ್ಕಿಂತ ಹೆಚ್ಚಾಗಿ ಇದರ ಒಂದು ಶೂನ ಬೆಲೆ ನೋಡಿದರೆ ಅದು ಇನ್ನೂರು ಐನೂರು ಅಲ್ಲ, ಬರೋಬ್ಬರಿ ಎರಡು ಸಾವಿರ ರೂನಿಂದ ಇರುವಂಥದ್ದು. ಹಾಗಾದರೆ ಇವತ್ತು ಇಷ್ಟರ ಮಟ್ಟಿಗೆ ಈ CROCS ಕಂಪನಿ ಹೇಗೆ ಬೆಳೆದು ಬಂತು ಎಂಬ ಆಸಕ್ತಿಕರ ವಿಷಯವನ್ನು ಈ ವಿಡಿಯೋದಲ್ಲಿ ತಿಳಿತಾ ಹೋಗೋಣ ಬನ್ನಿ ವೀಕ್ಷಕರೇ. ಹಾಗೆ ಈ ಹೊಸ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ ಎಂದು ನಿಮ್ಮಲ್ಲಿ ಕೇಳಿಕೊಳ್ಳುತ್ತಿದ್ದೇನೆ. ಇನ್ನು ಈ CROCS ಕಂಪನಿ ಸ್ಥಾಪನೆಯಾಗಿದ್ದು ಎರಡ್ ಸಾವಿರದ ಎರಡರಲ್ಲಿ. ಆದರೆ ಈ ಕಂಪನಿ ಸ್ಥಾಪನೆ ಆಗುವುದಕ್ಕೆ ಒಂದು ಬಲವಾದ ಕಾರಣವಿದೆ. ಅದು ಏನೆಂದರೆ ಎರಡ್ ಸಾವಿರದ ಎರಡರಲ್ಲಿ ಲೆಂಡನ್ ಹ್ಯಾನ್ಸನ್ಸ್ ಎಂಬ ವ್ಯಕ್ತಿ ತಾನು ಮಾಡುತ್ತಿದ್ದ ಕೆಲಸವನ್ನು ಕಳೆದುಕೊಂಡು ತನ್ನ ಹೆಂಡತಿಯು ಸಹ ತನಗೆ ಡೈವರ್ಸ್ ಕೊಟ್ಟಳು. ಇಷ್ಟೇ ಅಲ್ಲದೆ ಅದೇ ಸಮಯದಲ್ಲಿ ತನ್ನ ತಾಯಿಯನ್ನು ಸಹ ಕಳೆದುಕೊಂಡು ತುಂಬ ಡಿಪ್ರೆಷನ್ನಲ್ಲಿ ಇರುತ್ತಾನೆ. ಅದು ಯಾರಿಗೂ ಬಾರದ ಕಷ್ಟಗಳು ಈತನಿಗೆ ಬಂದಿತ್ತು. ಇದರಿಂದ ಹ್ಯಾನ್ಸನ್ಸ್ ರವರು ಭಾರಿ ಮಾನಸಿಕವಾಗಿ ಕುಗ್ಗಿದರು. ಇದನ್ನು ಗಮನಿಸಿದ ಹ್ಯಾನ್ಸನ್ಸ್ ರವರ ಚೈಲ್ಡ್ಹುಡ್ ಗೆಳೆಯರಾದ ಸ್ಕಾಟ್ ಮತ್ತು ಜಾರ್ಜ್ ಈ ಹ್ಯಾನ್ಸನ್ಸ್ ನೋವನ್ನು ನೋಡುವುದಕ್ಕೆ ಆಗದೆ ಒಂದು ಚಿಕ್ಕದಾದ ಶಿಪ್ಗೆ ಹತ್ತಿಸಿ ಈ ಮೂರು ಜನ ಸೇರಿ ಆರಾಮಾಗಿ ಜೀವನವನ್ನು ಎಂಜಾಯ್ ಮಾಡಲು ಹೋದರು. ಇವರಲ್ಲಿ ಸ್ಕಾಟ್ ಇವನೊಬ್ಬ ಚಿಕ್ಕದಾದ ಉದ್ಯಮಿ, ಹೊಸ ಉತ್ಪನ್ನಗಳನ್ನು ಉತ್ಪಾದಿಸಲು ಸಹಕರಿಸುತ್ತಾನೆ. ಜಾರ್ಜ್ ಇವನೊಬ್ಬ ಚಿಕ್ಕದಾದ ಉದ್ಯಮಿಯಾಗಿದ್ದನು, ಸುಮಾರು ತರಹದ ಕಂಪನಿಗಳನ್ನು ನಡೆಸುತ್ತಿದ್ದನು. ಆದರೆ ಈ ಮೂರು ಜನ ಸೇರಿ ಶಿಪ್ನಲ್ಲಿ ಆರಾಮಾಗಿ ಎಂಜಾಯ್ ಮಾಡುತ್ತಿದ್ದರು. ಇದೇ ಸಮಯದಲ್ಲಿ ಸ್ಕಾಟ್ಗೆ ಒಂದು ಬ್ರಿಲಿಯಂಟ್ ಐಡಿಯಾ ಬರುತ್ತದೆ. ಅದನ್ನು ತನ್ನ ಇಬ್ಬರು ಸ್ನೇಹಿತರಿಗೆ ಹೇಳುತ್ತಾನೆ. ಅದು ಆಗ ತಾನೇ ಫೋಮ್ ಫುಟ್ವೇರ್ ಕಂಪನಿಯಲ್ಲಿ ಒಂದು ಹೊಸ ವಿಧಾನದ ಶೂ ಅನ್ನು ತಯಾರು ಮಾಡುತ್ತಿದ್ದರು. ಆ ಶೂ ಅನ್ನು ಸ್ಕಾಟ್ ತನ್ನ ಇಬ್ಬರು ಗೆಳೆಯರಿಗೆ ನೋಡಿಸಿದ್ದನು. ಆ ಶೂ ನೋಡುವುದಕ್ಕೆ ಚೆನ್ನಾಗಿರುವುದಿಲ್ಲ, ಆದರೆ ಅದನ್ನು ತನ್ನ ಕಾಲಿಗೆ ಹಾಕಿಕೊಂಡರೆ ಅದರ ಕಂಫರ್ಟ್ ಫೀಲ್ ಬೇರೆ ಅಂತಾನೆ ಹೇಳುತ್ತಾನೆ. ಇದಕ್ಕಾಗಿ ಅವರು ಈ ಶೂ ಅನ್ನು ಹಾಕಿಕೊಂಡು ತುಂಬಾ ಕಂಫರ್ಟ್ ಫೀಲ್ ಆಗುತ್ತಾರೆ. ಆದರೂ ಈ ಬಿಸ್ನೆಸ್ ಅನ್ನು ಮಾಡಲು ಇಷ್ಟವಾಗುವುದಿಲ್ಲ. ಕಾರಣ ಈ ಫೋಮ್ ಕಂಪನಿರವರು ಈ ಶೂಗಳಲ್ಲಿ ಹಿಂದೆ ಬ್ಯಾಕ್ ಸ್ಟ್ರಿಪ್ ಇಟ್ಟಿರುವುದಿಲ್ಲ.
ಈ ಬ್ಯಾಕ್ ಸ್ಟ್ರಿಪ್ ಎಂಬ ಐಡಿಯಾವನ್ನು ಇಟ್ಟುಕೊಂಡು ಸ್ಕಾಟ್ ತನ್ನ ಗೆಳೆಯರಿಗೆ ಬಿಸ್ನೆಸ್ ಅನ್ನು ಹೇಳುತ್ತಾನೆ ಮತ್ತೆ ಇದನ್ನು ಮಾಡೋಣ ಎಂದು ಹೇಳುತ್ತಾನೆ. ಆದರೆ ಸ್ಕಾಟ್ ಗೆಳೆಯರು ಈ ಶೂಗಳು ನೋಡುವುದಕ್ಕೆ ಚೆನ್ನಾಗಿಲ್ಲ, ಇದನ್ನು ಮಾರ್ಕೆಟ್ನಲ್ಲಿ ಯಾರು ತೆಗೆದುಕೊಳ್ಳುತ್ತಾರೆ, ಇದರ ಮೇಲೆ ನಂಬಿಕೆ ಇಲ್ಲ ಎಂದು ಹೇಳುತ್ತಾರೆ. ಆದರೆ ಮತ್ತೆ ಸ್ಕಾಟ್ನ ಗೆಳೆಯರು ಆ ಶೂ ಅನ್ನು ಹಾಕಿಕೊಂಡಾಗ ಆದ ಕಂಫರ್ಟ್ ಫೀಲ್ ಅನ್ನು ಯೋಚಿಸಿ ಈ ಬಿಸ್ನೆಸ್ಗೆ ಓಕೆ ಅನ್ನುತ್ತಾರೆ. ಹೀಗೆ ಈ CROCS ಕಂಪನಿ ಹುಟ್ಟಿದ್ದು. ಹೇಗೆ ಒಂದು ಬಿಸ್ನೆಸ್ ಐಡಿಯಾ ಸಿಕ್ಕಿತು, ಆದರೆ ಮಾರ್ಕೆಟ್ನಲ್ಲಿ ಹೇಗೆ ಈ ಶೂ ಅನ್ನು ವ್ಯಾಪಾರ ಮಾಡೋದು ಎಂದು ಯೋಚಿಸುತ್ತಾರೆ. ಅದು ಯಾಕೆಂದರೆ ಇದು ನೋಡಲು ಚೆನ್ನಾಗಿಲ್ಲ, ಅದು ಈ ಶೂ ಅನ್ನು ಬರೀ ಸಮುದ್ರದಲ್ಲಿ ಮೀನು ಹಿಡಿಯುವವರು ಮತ್ತು ಸಮುದ್ರದಲ್ಲಿ ಓಡಾಡುವವರು ಮಾತ್ರ ಇದನ್ನು ಹಾಕಿಕೊಳ್ಳುತ್ತಾರೆ. ಅದಕ್ಕೆ ಈ ಶೂ ಅನ್ನು ಪ್ರಚಾರ ಮಾಡಬೇಕೆಂದರೆ ಅದು ಬೋಟ್ ಫೆಸ್ಟಿವಲ್ನಲ್ಲಿ ಮಾಡಬೇಕೆಂದು ಯೋಚಿಸಿ ಅಲ್ಲಿ ತಾನು ತಯಾರಿಸಿದ ಶೂಗಳನ್ನು ಮಾರಾಟ ಮಾಡಲಿಕ್ಕೆ ಇಟ್ಟಿದ್ದರು. ಆದರೆ ಜನರು ಆ ಶೂಗಳನ್ನು ನೋಡುತ್ತಾರೆ ಹೊರತು ಆದರೆ ಅದನ್ನು ಒಂದು ಸಾರಿ ಹಾಕಿಕೊಂಡು ಟ್ರೈ ಸಹ ಮಾಡುವುದಿಲ್ಲ. ಇದನ್ನು ಗಮನಿಸಿದ ಈ ಮೂರು ಜನ ವ್ಯಕ್ತಿಗಳು ಈ ಶೂ ಅನ್ನು ಒಂದು ಸಾರಿ ಹಾಕಿಕೊಂಡು ನೋಡಿ ಎಂದು ತಾವೇ ಜನರ ಹತ್ತಿರ ಹೋಗಿ ಕೊಡ್ತಾರೆ. ಇದನ್ನು ಹಾಕಿಕೊಂಡ ಮೇಲೆ ನಿಮಗೆ ಇಷ್ಟವಾಗದಿದ್ದಲ್ಲಿ ಇದನ್ನು ಇಲ್ಲೇ ಬಿಸಾಡಿ ಎಂದು ಹೇಳುತ್ತಾರೆ. ಆದರೆ ಜನರು ಟ್ರೈ ತಾನೇ ಮಾಡೋದು ಎಂದು ಆ ಶೂವನ್ನು ಹಾಕಿಕೊಳ್ಳುತ್ತಾರೆ. ಅದನ್ನು ಹಾಕಿಕೊಂಡಾಗ ಜನರಿಗೆ ಏನೋ ಒಂಥರ ಕಂಫರ್ಟ್ ಫೀಲ್ ಕೊಟ್ಟಿತು. ಇದರಿಂದ ಆ ಶೂ ಅಲ್ಲಿದ್ದ ಸಾಕಷ್ಟು ಜನರಿಗೆ ಇಷ್ಟವಾಗಿ ನಾವು ಇದುವರೆಗೂ ಇಂತಹ ಕಂಫರ್ಟ್ ಫೀಲ್ ಶೂ ಅನ್ನು ನೋಡಿಲ್ಲ ಎಂದು ಆವತ್ತಿನ ದಿನದಲ್ಲಿ ಇನ್ನೂರು ಶೂಗಳು ಮಾರಾಟವಾಗಿದ್ದವು. ಅದುವರೆಗೂ ಇದು ನೋಡುವುದಕ್ಕೆ ಚೆನ್ನಾಗಿಲ್ಲ ಎನ್ನುತ್ತಿದ್ದ ಜನರು ಅದನ್ನು ಒಂದು ಸಾರಿ ಧರಿಸಿ ಇದು ನಮಗೆ ಬೇಕು ಎಂದು ಜನರು ತೀರ್ಮಾನಿಸಿದ್ದಾರೆ. ಇದರಿಂದ ಈ CROCSನ ಬೇಡಿಕೆ ಜಾಸ್ತಿಯಾಗಿ hospital, restaurant, office, super market ಅಂತಹ ಎಲ್ಲ ರೀತಿಯ ಜಾಗಗಳಲ್ಲಿ ಈ CROCS ಅನ್ನು ಉಪಯೋಗಿಸಲು ಜನರು ಶುರು ಮಾಡಿದ್ದರು. ಅದು ಸಾಕಷ್ಟು ಜನರು ಇದು ನಮಗೆ ಕಂಫರ್ಟ್ ಫೀಲ್ ಆಗಿರುತ್ತದೆ ಕೆಲಸ ಮಾಡೋಕೆ ಅಂತ ಧರಿಸಿದ್ದರು. ಆದರೆ ಈಗ ಇಡೀ ಪ್ರಪಂಚದಲ್ಲಿ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಜನರು ಈ CROCS ಎನ್ನುವ ಶೂ ಅನ್ನು ಸ್ಟೈಲ್ಗಾಗಿ ಮತ್ತು ಕಂಫರ್ಟ್ಗಾಗಿ ಧರಿಸುತ್ತಿದ್ದಾರೆ. ಈ CROCS ಶೂ ಅನ್ನು ಸಾಮಾನ್ಯವಾಗಿ ಮೊಸಳೆಗಳಿಗೆ ಹಾಕಿಕೊಳ್ಳಲು ತಯಾರು ಮಾಡಿದ್ದು, ಆದರೆ ಇದನ್ನು ಈಗ ಮನುಷ್ಯರೇ ಟ್ರೆಂಡ್ ತರ ಉಪಯೋಗಿಸುತ್ತಾರೆ. ಮತ್ತು ಈ CROCS ಕಂಪನಿಯ ಬೇಡಿಕೆ ಜಾಸ್ತಿ ಆಗ್ತಾ ಆಗ್ತಾ ಎರಡ್ ಸಾವಿರದ ಮೂರರಲ್ಲಿ ನೂರಾರು ಕೋಟಿ ವ್ಯಾಪಾರ ಮಾಡುವ ದೊಡ್ಡ ಕಂಪನಿಯಾಗಿ ಹೊರಹೊಮ್ಮಿತು. ಈ ಕಂಪನಿಯ ಮಾಡುತ್ತಿದ್ದ ಪ್ರಾಫಿಟ್ ಅನ್ನು ನೋಡಿ ಸಾಕಷ್ಟು ಉದ್ಯಮಿಗಳು ಈ ಕಂಪನಿಯ ಮೇಲೆ ಊಹಾಪೋಹಗಳು ಹೇಳುತ್ತಿದ್ದರು. ಒಂದು ಮಾತಿನಲ್ಲಿ ಹೇಳಬೇಕಾದರೆ CROCS ಕಂಪನಿ ಎರಡ್ ಸಾವಿರದ ಎರಡರಿಂದ ಎರಡ್ ಸಾವಿರದ ಮೂರರವರೆಗೆ ಅಂದರೆ ಕೇವಲ ಒಂದೇ ವರ್ಷದಲ್ಲಿ ಎಂಬತ್ತು ಸಾವಿರ ಪೇರ್ಸ್ ಶೂಗಳನ್ನು ಮಾರಾಟ ಮಾಡಿ ಇನ್ನೂರ ಇಪ್ಪತ್ತಾರು ಪರ್ಸೆಂಟ್ ಪ್ರಾಫಿಟ್ ಅನ್ನು ನೋಡಿತು. ಇದರಿಂದ ಮೊಟ್ಟ ಮೊದಲ ತಯಾರಿಸಿದ CROCS ಶೂನ ಪಂಪ್ ಕಂಪನಿಯನ್ನೇ ಕೊಂಡುಕೊಂಡರು. ಇದರಿಂದ ಈ CROCS ಕಂಪನಿಯು ಅಭಿವೃದ್ಧಿ ಆಗುತ್ತಾ ಇಡೀ ಅಮೆರಿಕದಲ್ಲಿರುವ ಪ್ರತಿಯೊಂದು ಸಿಟಿಗಳಲ್ಲಿ CROCS ಶೂಗಳು ಮಾರಾಟ ಆಗುವುದಕ್ಕೆ ಶುರುವಾಯಿತು. ಇದಕ್ಕೂ ಮುಂಚೆ CROCS ಅನ್ನುವ ಹೆಸರು ಗೊತ್ತಿದ್ದರೂ ಯಾರೂ ತೆಗೆದುಕೊಳ್ಳುತ್ತಿರಲಿಲ್ಲ. ಆದರೆ ಇದರ ವಿಶಿಷ್ಟತೆಯನ್ನು ತಿಳಿದುಕೊಂಡ ಜನರು ಸಾಲು ಸಾಲಾಗಿ CROCS ಶೂಗಳು ಬೇಕು ಅನ್ನುತ್ತಿದ್ದಾರೆ. ಯಾಕೆಂದರೆ ಈ ಶೂ ಅನ್ನು ಪ್ಲಾಸ್ಟಿಕ್ ಅಥವಾ ರಬ್ಬರ್ನಿಂದ ಮಾಡುವುದಿಲ್ಲ, ಬದಲಿಗೆ ಸ್ಪೆಷಲ್ ರೆಸಿನ್ನಿಂದ ಮಾಡಿದ ಮೆಟಲ್ನಿಂದ ಮಾಡಿರುವಂಥದ್ದು. ಇದನ್ನು ಹಾಕಿಕೊಂಡರೆ ಯಾವುದೇ ತೊಂದರೆ ಆಗುವುದಿಲ್ಲ, ನಮಗೆ ಬೇಕಾದ ಕಂಫರ್ಟ್ ಫೀಲ್ ಕೊಡುತ್ತದೆ. ಅದಕ್ಕೆ ಜನರು CROCS ಶೂ ಅನ್ನು ಹೆಚ್ಚಾಗಿ ಇಷ್ಟಪಡುತ್ತಾರೆ. ಮತ್ತು ಎರಡ್ ಸಾವಿರದ ಐದರಲ್ಲಿ ಈ ಕ್ರಾಕ್ಸ್ನ ರೆವಿನ್ಯೂ ನೋಡುವುದಾದರೆ ಅದು ನೂರ ಎಂಬತ್ತು ಮಿಲಿಯನ್ ಡಾಲರ್ಸ್ ಆಗಿರುವಂಥದ್ದು. ಇದೇ ರೀತಿ ಈ ಕಂಪನಿಯ ವಸ್ತುಗಳ ಬೇಡಿಕೆ ಹೆಚ್ಚಾದಂತೆ ಎರಡ್ ಸಾವಿರದ ಆರರಲ್ಲಿ ಮೊಟ್ಟ ಮೊದಲ ಬಾರಿ ಅಮೆರಿಕನ್ ಸ್ಟಾಕ್ ಮಾರ್ಕೆಟ್ನಲ್ಲಿ ಇನ್ನೂರ ಮೂವತ್ತೊಂಬತ್ತು ಮಿಲಿಯನ್ ಡಾಲರ್ಸ್ಗೆ ಲಿಸ್ಟ್ ಆಯಿತು. ಕಾರಣ ನಿಮಗೆಲ್ಲ ಗೊತ್ತಿರಬಹುದು ಈ CROCS ಶೂಗಳು ಎಷ್ಟರ ಮಟ್ಟಿಗೆ ಪ್ರಸಿದ್ಧಿಯಾಗಿದೆ ಮತ್ತು ಎಷ್ಟು ಮಾರಾಟವಾಗಿದೆ ಅಂತ. ಅದರಲ್ಲೂ ಇಡೀ ವಿಶ್ವದಲ್ಲಿ ಈ CROCS ಕಂಪನಿಯೇ ಫುಟ್ವೇರ್ ಕಂಪನಿಗಳಲ್ಲಿ ಮೊಟ್ಟ ಮೊದಲು ಸ್ಟಾಕ್ ಮಾರ್ಕೆಟ್ನಲ್ಲಿ ಲಿಸ್ಟ್ ಆಗಿರುವಂಥದ್ದು. ಮತ್ತು ಈ ಕಂಪನಿಯ ವಸ್ತುಗಳ ಬೇಡಿಕೆ ಜಾಸ್ತಿ ಆದ ಹಾಗೆ ಇನ್ನೂರ ಮೂವತ್ತೊಂಬತ್ತು ಮಿಲಿಯನ್ ಡಾಲರ್ಸ್ ಬಿಸ್ನೆಸ್ ಕಂಪನಿಯಾಗಿದ್ದ CROCS ಕಂಪನಿ ಕೇವಲ ಒಂದೇ ವರ್ಷದಲ್ಲಿ ಒಂದು ಬಿಲಿಯನ್ ಡಾಲರ್ಸ್ಗೆ ಸಾಕಷ್ಟು ವೇಗವಾಗಿ ಬಿಸ್ನೆಸ್ ಆಗುತ್ತದೆ. ಹೀಗೆ ಬಿಸ್ನೆಸ್ ಅಭಿವೃದ್ಧಿ ಆಗ್ತಾ ಇದ್ದಂತೆ CROCS ಕಂಪನಿಯ ಮೋಸ್ಟ್ ಇಂಪಾರ್ಟೆಂಟ್ ಸಿಇಒ ಆಗಿದ್ದಂತಹ ಜಾರ್ಜ್ ರವರ ಮೇಲೆ ಒಂದಿಷ್ಟು ಆರೋಪಗಳು ಸಹ ಬರುತ್ತದೆ. ಅದು ಜಾರ್ಜ್ ಸಂಬಂಧಿಯಾಗಿದ್ದ ಒಬ್ಬ ವ್ಯಕ್ತಿ ಜಾರ್ಜ್ ಮೇಲೆ ಅಟೆಂಪ್ಟ್ ಕೇಸನ್ನು ಹಾಕುತ್ತಾರೆ. ಇಷ್ಟೇ ಅಲ್ಲದೆ ಅದೇ ಸಮಯದಲ್ಲಿ ಜಾರ್ಜ್ ಚೆನ್ನಾಗಿ ಕುಡಿದು ರಸ್ತೆಯಲ್ಲಿ ಜಗಳ ಮಾಡಿ ಮತ್ತು ಆಕ್ಸಿಡೆಂಟ್ ಸಹ ಮಾಡಿದ್ದಾರೆ. ಇಂಥ ಆರೋಪಗಳು ಜಾರ್ಜ್ ಮೇಲೆ ಬಂದಿದ್ದರಿಂದ ಈ ಆರೋಪಗಳಿಗೆ ಪರಿಹಾರ ಕಂಡುಕೊಳ್ಳಲು ಜಾರ್ಜನ್ನು CROCS ಕಂಪನಿಯ ಸಿಇಒ ಪಟ್ಟದಿಂದ ತೆಗೆದುಹಾಕಿದರು. ಮತ್ತೆ ಆ ಸ್ಥಾನದಲ್ಲಿ ಲಿಂಡನ್ ಸ್ನೇಹಿತನಾದ ರನ್ ಸೈಡರ್ ಅನ್ನು ಸಿಇಒ ಆಗಿ ನೇಮಕ ಮಾಡುತ್ತಾರೆ. ಇವರು ಸಿಇಒ ಆದ ನಂತರ ಈ CROCS ಕಂಪನಿಯ ಲೆವೆಲ್ ಬೇರೆ ಅಂತಾನೆ ಹೇಳಬಹುದು. ಹಾಗೆ ಸಾಕಷ್ಟು ದೇಶಗಳಲ್ಲಿ ತಮ್ಮ ವಸ್ತುಗಳನ್ನು ಮಾರಾಟವಾಗುವುದಕ್ಕೆ ಮುಂದಾಯಿತು. ಅದು CROCS ಶೂನಲ್ಲಿ ಅದುವರೆಗೂ ಎರಡು ತರಹದ ಮಾಡೆಲ್ಗಳು ಇದ್ದವು. ಈ ಹೊಸ ಸಿಇಒ ಬಂದ ಮೇಲೆ ಇನ್ನೂರ ಐವತ್ತೊಂಬತ್ತು ತರಹದ ಮಾಡೆಲ್ಗಳು ತಯಾರು ಮಾಡಿಬಿಟ್ಟ. ಇದರಿಂದ CROCS ಕಂಪನಿ ಸಾಕಷ್ಟು ದೇಶಗಳಲ್ಲಿ ಜನರಿಗೆ ಪರಿಚಯವಾಯಿತು. ಇದಾದ ನಂತರ ಎರಡ್ ಸಾವಿರದ ಎಂಟರಲ್ಲಿ ಪ್ರಪಂಚದಲ್ಲಿ ದೊಡ್ಡದಾದ ಫೈನಾನ್ಷಿಯಲ್ ಕ್ರೈಸಿಸ್ ಆಗಿದ್ದರಿಂದ ಸಾಕಷ್ಟು ದೊಡ್ಡ ದೊಡ್ಡ ಕಂಪನಿಗಳು ಸಹ ಕೆಳಕ್ಕೆ ಬಿದ್ದವು. ಅದರಲ್ಲಿ ಈ CROCS ಕಂಪನಿ ಸಹ ಒಂದಾಗಿದೆ. ಯಾಕೆಂದರೆ ಆ ಸಮಯದಲ್ಲಿ ಯಾರಿಗೂ ಕೆಲಸವಿಲ್ಲ, ಯಾವುದೇ ರೀತಿಯ ಆದಾಯವಿಲ್ಲ, ಜನರ ಹತ್ತಿರ ಹಣ ಇಲ್ಲದಿದ್ದಾಗ ಯಾವುದೇ ರೀತಿ ವಸ್ತುಗಳನ್ನು ಜನರು ತೆಗೆದುಕೊಳ್ಳುವುದಿಲ್ಲ. ಈ ಕಾರಣಕ್ಕಾಗಿ CROCS ಕಂಪನಿ ಕೆಳಗೆ ಬೀಳುತ್ತೆ. ಅದು ಆವತ್ತಿನಲ್ಲಿ ಅರವತ್ತೆಂಟು ಡಾಲರ್ಸ್ಗೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಟ್ರೇಡ್ ಆಗುತ್ತಿದ್ದು ಕೇವಲ ಒಂದು ಡಾಲರ್ಸ್ಗೆ ಟ್ರೇಡ್ ಆಗುವುದಕ್ಕೆ ಬಂದಿತ್ತು. ಇಷ್ಟರ ಮಟ್ಟಿಗೆ ಈ CROCS ಕಂಪನಿ ಕೆಳಗೆ ಬಿದ್ದಿತ್ತು. ಮತ್ತು ಇಷ್ಟೇ ಅಲ್ಲದೆ ಇಟಾಲಿಯನ್ ಕಂಪನಿಯಾಗಿದ್ದ ಸೆಲೆಕ್ಟ್ ಎಲ್ ಎಲ್ ಸಿ ರವರು ನಾವು ಮೊದಲು ಕಂಡುಹಿಡಿದ ಶೂ ಮಾಡೆಲನ್ನು ಇವರು ಈಗ ಕಾಪಿ ಮಾಡಿ ಮಾರಾಟ ಮಾಡುತ್ತಿದ್ದಾರೆ ಎಂದು ಕೋರ್ಟ್ನಲ್ಲಿ ಕೇಸ್ ಫೈಲ್ ಮಾಡಿದ್ದರು. ಇದರಿಂದನೂ ಸಹ CROCS ಕಂಪನಿ ಇನ್ನಷ್ಟು ಕೆಳಗೆ ಬಿದ್ದಿತು. ಮತ್ತು ಇದನ್ನೆಲ್ಲ ಜಯಿಸಿ ಈ CROCS ಕಂಪನಿ ಲಾಸ್ನಿಂದ ಮೇಲೆ ಬರಲು ಸತತವಾಗಿ ಹತ್ತು ವರ್ಷಗಳ ಕಾಲ ಬೇಕಾಯಿತು. ಅಂದರೆ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೆಂಟರವರೆಗೆ ಯಾವುದೇ ರೀತಿ ಲಾಭ ಈ CROCS ಕಂಪನಿಯಲ್ಲಿ ಇರಲಿಲ್ಲ. ಮತ್ತು ಇದಾದ ನಂತರ ಈ ಕಂಪನಿಯಲ್ಲಿ ಇನ್ನೂ ಮತ್ತಷ್ಟು ಹೊಸ ಹೊಸ ಮಾಡೆಲ್ಗಳನ್ನು ತಯಾರಿಸಿ ಆ ಮಾಡೆಲ್ಗಳನ್ನು ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳೊಂದಿಗೆ ಹಾಕಿ CROCS ಅನ್ನೋದು ಒಂದು ಶೂ ಅಲ್ಲ, ಇದು ಒಂದು ನಂಬಿಕೆ, ಇದು ಒಂದು ಕಂಫರ್ಟ್ ಫೀಲ್ ಕೊಡುವಂತಹ ವಸ್ತು, ಇದಕ್ಕಿಂತ ಹೆಚ್ಚಾಗಿ ಇದು ಒಂದು ಬ್ರ್ಯಾಂಡ್, ಇದು ಒಂದು ಆಟಿಟ್ಯೂಡ್ ಎಂದು ಪ್ರಚಾರ ಮಾಡಿದ್ದರು. ನೀವು ನೋಡಿರುತ್ತೀರಾ, ಕೇವಲ ಎರಡು ಮೂರು ವರ್ಷಗಳಿಂದ ಭಾರತದಲ್ಲಿ ಅಲ್ಲದೆ ಪ್ರಪಂಚದಾದ್ಯಂತ ಜನರು ಈ CROCS ಶೂಗಳನ್ನು ಹೆಚ್ಚಾಗಿ ಉಪಯೋಗಿಸುತ್ತಾರೆ ಮತ್ತು ಇನ್ನು ಈಗಲೂ ಸಹ ಇಷ್ಟಪಡುತ್ತಿದ್ದಾರೆ. ನೋಡಿ, ಒಂದು ಕಾಲದಲ್ಲಿ ಸಮುದ್ರದಲ್ಲಿ ಉಪಯೋಗಿಸುತ್ತಿದ್ದ ಈ ಶೂ ಅನ್ನು ಇವತ್ತು ಇಡೀ ಪ್ರಪಂಚದಲ್ಲಿರುವ ಪ್ರತಿಯೊಬ್ಬರೂ ಈ CROCS ಶೂ ಅನ್ನು ಬಳಸುತ್ತಾರೆ ಎಂಬುದರ ವಿಷಯವನ್ನು ತಿಳಿಸಿದ್ದೇನೆ. ಈ CROCSನ ಬಗ್ಗೆ ನಿಮ್ಮ ಅಭಿಪ್ರಾಯ ತಿಳಿಸಿ. ನಮಸ್ಕಾರ.